ತೆಗೀರಿ ಇದು, ಈ ಟ್ರೇ ತಗೊಳ್ಳಿ. ಈಗ ತೆಗೀರಿ, ವ್ಯಾಪಾರ ಮಾಡೋದು ಬೇಡ. ನೀವು ಹಾಗೆ ಅಲ್ಲಿ ಕುತ್ಕೊಳ್ಳುವಾಗಿಲ್ಲ, ತೆಗೀರಿ. ಈ ಟ್ರೇ ತಗೊಳ್ಳಿ, ತಗೊಳ್ಳಿ ಇದು. ಯಾರು ನಿಮ್ದಾ? ನಿಮ್ದು ಇಲ್ಲಿ ಯಾಕೆ ಇಡ್ತೀರಾ ನೀವು? ತೆಗೀರಿ ಇದು, ಈ ಟ್ರೇ ತಗೊಳ್ಳಿ. ಈ ಟ್ರೇ ತಗೊಳ್ಳಿ, ತಗೊಳ್ಳಿ. ಇದು ಟ್ರೇ ತೆಗ್ದಲ್ಲಿ ಇಡಿ. ಗಾಡಿಯಲ್ಲಿ ಈಗ ತೆಗೀರಿ, ವ್ಯಾಪಾರ ಮಾಡೋದು ಬೇಡ. ತೆಗೀರಿ, ತೆಗೀರಿ, ಎಲ್ಲ ಕಸ ಎಲ್ಲ ತೆಗಿಬೇಕು. ನೀವು ಹಾಗೆ ಅಲ್ಲಿ ಕುತ್ಕೊಳ್ಳುವಾಗಿಲ್ಲ, ತೆಗೀರಿ. ತೆಗಿಬೇಕು, ತೆಗಿಬೇಕು ಈಗ.
ಇವತ್ತು ಮೂಡುಬಿದ್ರೆಯಲ್ಲಿ ಹಣ್ಣಿನ ವ್ಯಾಪಾರಿಗಳು, ಈ ವಾಹನಗಳಲ್ಲಿ ಹಣ್ಣಿನ ವ್ಯಾಪಾರ ಮಾಡುವಂತವರು ಆ, ಜನಗಳಿಗೆ ವ್ಯಾಪಾರ ಮಾಡಬೇಕಾದ್ರೆ ಅದರಲ್ಲಿ ಆರ್ಟಿಫಿಷಿಯಲ್ ರೈಪನಿಂಗ್ ಏಜೆಂಟ್ ಅಂದ್ರೆ ಕೃತಕವಾಗಿ ಬಳಸಿ ಹಣ್ಣು ಮಾಡುವಂತ ಇಥಲಿನ್ ಇಂಥವೆಲ್ಲ ಬಳಕೆ ಮಾಡ್ತಾರೆ ಅಂತ ಬಗ್ಗೆ ರೈಡ್ ಮಾಡ್ತಾ ಇದೀವಿ. ಅಂತ ಪತ್ತೆ ಆದದನ್ನು ನಾವು ಅದನ್ನು ಅವರಿಗೆ ವಾರ್ನಿಂಗ್ ಮಾಡಿ, ಪ್ಲಸ್ ಮತ್ತು ಅವರಿಗೆ ಇಲ್ಲಿಂದ ಅದನ್ನ ಗಾಡಿಯನ್ನು ತೆರವುಗೊಳಿಸಲಿಕ್ಕೆ ಹೇಳ್ತಾ ಇದೀವಿ. ಇನ್ನು ಮುಂದೆ ಅವರು ಅಲ್ಲಿಂದ ಎಲ್ಲಿಂದ ಪರ್ಚೇಸ್ ಮಾಡ್ತಾರೋ ಆಗಲೇ ಅದರಲ್ಲಿ ಕೃತಕವಾಗಿ ಹಣ್ಣು ಮಾಡುವಂತ ಏ- ಇದನ್ನ ಕೆಮಿಕಲ್ ಬಳಸ್ತಾರ, ಇಥಲಿನ್ ಬಳಸ್ತಾರ ಅಂತ ಹೇಳೋದನ್ನ ಅಲ್ಲೇ ಚೆಕ್ ಮಾಡಿ ಹಣ್ಣುಗಳನ್ನ ಖರೀದಿ ಮಾಡಿ ಮತ್ತೆ ತಂದು ಮಾರಾಟ ಮಾಡಬೇಕು ಅಂತ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದೀವಿ. ಈಗ ಯಾವ ಇದರಲ್ಲಿ ಆರ್ಟಿಫಿಷಿಯಲ್ ಇದು ಪತ್ತೆ ಆಗಿದೆ, ಅವ್ರನ್ನೆಲ್ಲ ಇಲ್ಲಿ ಈಗಲೇ ಅದನ್ನ ಖಾಲಿ ಮಾಡ್ಬೇಕು ಅಂತ ಅವರಿಗೆ ಇನ್ಸ್ಟ್ರಕ್ಷನ್ ಮಾಡ್ತಾರೆ.